ಬಿಟ್ರೆ ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ. ಒಬ್ಬ ಬಸವಣ್ಣನಿಂದ ಏಳ್ನೂರ ಎಪ್ಪತ್ತು ಜನ, ಏಳ್ನೂರ ಎಪ್ಪತ್ತು ಜನ ಆದ್ಮೇಲೆ ಬಸವಣ್ಣ ಅಲ್ಲ. ಒಬ್ಬ ಬುದ್ಧನಿಂದ ಎರಡು ಸಾವಿರ ಜನ, ಎರಡು ಸಾವಿರ ಜನ ಆದ್ಮೇಲೆ ಬುದ್ಧ ಅಲ್ಲ. ಹಾಗೆ ಬಸವಣ್ಣನ ಸಿದ್ಧಾಂತ ಇದೆ, ವಚನ ಸಾಹಿತ್ಯ ಇದೆ, ಆ ವೈದಿಕ ಪರಂಪರೆ ಇದೆ. ನಮ್ಮ ಲಿಂಗಾಯತರ ಹಳೆಯ ತಲೆಗಳಿಗೆ ಸ್ವಲ್ಪ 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 ನೀವು ಒಂದಿಷ್ಟು ಒಳಗೆ ತಗೊಳ್ಳಿ, ಬದಲಾಗ್ತದೆ. ನಿಮ್ಮ ಭವಿಷ್ಯ ಮುಗಿದೋಗಿದೆ, ನಮ್ಮ ಭವಿಷ್ಯನೂ ಮುಗಿದೋಗಿದೆ, ನಮ್ಮ ಭವಿಷ್ಯನೂ ಮುಗಿದೋಗಿದೆ, ನಿಮ್ಮ ಭವಿಷ್ಯವೂ ಮುಗಿದೋಗಿದೆ. ಮುಂದೆ ಮಕ್ಕಳ ಮೊಮ್ಮಕ್ಕಳ ಭವಿಷ್ಯ ಇದೆ ಅನ್ನತಕ್ಕಂಥದ್ದನ್ನು ನೀವು ಯಾರು ಮರಿಬಾರ್ದು, ಮರಿಬೇಕು. ಮುಂದೆ ಮಕ್ಕಳ ಮತ್ತು ಮೊಮ್ಮಕ್ಕಳ ಭವಿಷ್ಯ ಇದೆ. ಇವತ್ತು ನಮ್ಮ ಹುಡುಗರು ತೊಂಬತ್ತೆಂಟು ಪರ್ಸೆಂಟ್ ತಗೊಂಡ್ರೆ ಕೆಲಸ ಸಿಗ್ತಾ ಇಲ್ಲ, ನೈಂಟಿ ನೈನ್ ಪರ್ಸೆಂಟ್ ತಗೊಂಡ್ರು ಸಿಗೋದಿಲ್ಲ. ಬಹಳ ಶಾಣ್ಯರವರು ಬ್ರಾಹ್ಮಣರು. ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ಪ್ರಜಾಪ್ರಭುತ್ವ ಬಂತು, ಡೆಮಾಕ್ರಸಿ ಬಂತು, ಅಂಬೇಡ್ಕರ್ ಅವರ ಸಂವಿಧಾನ ಬಂತು. ಆ ಸಂದರ್ಭದಲ್ಲಿ ಬ್ರಾಹ್ಮಣರು ಬಹಳ ಚೆನ್ನಾಗಿ ದೇಶವನ್ನು ಹಾಳ ಆಳಿದ್ರು. ಯಾವಾಗ ಪ್ರಜಾಪ್ರಭುತ್ವ ಬಂತು, ಊರು ಬಿಟ್ಟು ಹೊರಟೋಗ್ಬಿಟ್ರು, ಎಲ್ಲ ಬ್ಯಾಂಕ್ಗಳಲ್ಲಿ ಸೇರ್ಕೊಂಡ್ರು, ಇನ್ಫೋಸಿಸ್ ಅಲ್ಲಿ ಸೇರ್ಕೊಂಡ್ರು, ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಸೇರ್ಕೊಂಡ್ಬಿಟ್ರು, ಶಾಣ್ಯರ ಜೀವನ ಮಾಡ್ಕೊಂಡು ಹೋಗ್ಬಿಟ್ರು. ಜಾತಿಯಿಂದ ಆಧಾರದಿಂದ ಹೋಗಿ ಒಳ್ಳೆ ಬುದ್ಧಿವಂತಿಕೆಯಿಂದ ಹಣನು ಬಳಸಿದ್ರು. ಲಿಂಗಾಯತರನ್ನ ಹಿಂದೂ ಧರ್ಮ ಅಂತ ತೆಕ್ಕೆ ಒಳಗೆ ಇಟ್ಕೊಂಡು ನಿಮ್ಮನ್ನು ಆಳಿದ್ರು, ಓಟನ್ನು ತಗೊಂಡ್ರು, ಅಧಿಕಾರವನ್ನು ಬಳಸಿದ್ರು. ಲಿಂಗಾಯತರನ್ನ ದುರ್ಬಳಕೆ ಮಾಡಿಕೊಂಡು ಹಿಂದೂ ಧರ್ಮದ ಕುದುರೆ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ. ಅವರಿಗೆ ಸಪೋರ್ಟ್ ಕೊಡುವಂತಹ ರಾಜಕಾರಣಿ ಲಿಂಗಾಯತ ಎಂ ಎಲ್ ಎಗಳಿದ್ದಾರೆ ಈ ನಾಡಿನೊಳಗಡೆ. ಇದರ ವಿರುದ್ಧ ಇವತ್ತಲ್ಲ ನಾಳೆ ಹೋರಾಟ ಇದೆ ನಮ್ದು. ನಾನಂತೂ ಹಿಂಗೆ ಮಾತಾಡೋದು, ನಾನು ಹಿಂಗೆ ಮಾತಾಡ್ತೀನಿ, ನಾನು ನಾನು ಹೀಗೆ ಮಾತನಾಡ್ತೇನೆ, ನಾನು ದಿನಾ ಬಯಸ್ಕೊಳ್ತೀನಿ. ನಾನು ಈಗ ರೆಡಿ ಮಾಡ್ತಾ ನೋಡಿ, ವಾಟ್ಸಪ್ ಹಾಕಕ್ ಬೈತಾರೆ, ಆಯ್ತು ರೆಡಿ. ಹೌದು ಸ್ವಾಮಿ, ಪೇಪರ್ನಲ್ಲಿ ಬರೀತಾ ಇರ್ತಾರೆ, ಏನೇನು ಬರೀತಾ ಇರ್ತಾರೆ, ನೀವು ಯಾರು ತಲೆ ಕೆಡಿಸ್ಕೊಳ್ಬೇಡಿ, ಮನೆ ಬಿಡ್ರಿ, ಗಾಡಿಗಳನ್ನು ತಗೊಳ್ರಿ, ಐದನೇ ತಾರೀಕು ಬನ್ರಿ, ನಾಳೆ ಒಂದು ದಿವಸ ಎಲ್ಲರಿಗೂ ಬಿಡುವದ, ನಿಮ್ಮ ಕೈಲಿ ಹ್ಯಾಂಡ್ ಬಿಲ್ ಕೊಡ್ತೀವಿ, ಮನೆ ಮನೆಗೆ ಹೋಗ್ರಿ, ಎಚ್ಚರಿಸ್ರಿ, ಕರ್ಕೊಂಡು ಬನ್ನಿ, ಹಳ್ಳಿ ಹಳ್ಳಿಗೆ ಹೋಗ್ರಿ, ನಿಮ್ಮ ಬೀಗರುಗಳಿದ್ರೆ ಫೋನ್ ಮಾಡ್ರಿ, ನಿಮ್ಮ ಅಕ್ಕಪಕ್ಕದವ್ರಿಗಿದ್ರೆ ಫೋನ್ ಮಾಡ್ರಿ. ಇಡೀ ಕರ್ನಾಟಕದೊಳಗಡೆ ಲಿಂಗಾಯತರು ಒಳ ಪಂಗಡಗಳೆಲ್ಲ ಒಡೆದು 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 ಚೂರಾಗಿ ಕೆಲವು ಮಠಗಳಿಗೆ ದೊಡ್ಡ ದೊಡ್ಡ ಪಕ್ಷಗಳು ರೊಕ್ಕ ಕೊಟ್ಟು ವೋಟ್ ಬ್ಯಾಂಕ್ ಮಾಡಿ ಏನೇನು ಅನ್ಯಾಯ ಮಾಡಿಬಿಟ್ರು ಲಿಂಗಾಯತರನ್ನ. ಲಿಂಗಾಯತರನ್ನ ಏನೇನು ಅನ್ಯಾಯ ಮಾಡಿದ್ದಾರೆ ಅಂತ ಅನ್ನೋದಕ್ಕೆ ಹೇಳ್ತಾ ಹೋದ್ರೆ ಹಿಂಸೆಗೆ ಒಳಪಡ್ತೀವಿ ನಾವು, ಹಿಂಸೆಗೆ ಒಳಪಡ್ತೀವಿ. ನೋಡಿ, ನಿಮಗೊಂದು ಮಾತನ್ನು ಹೇಳ್ತೇನೆ. ಈ ಕರ್ನಾಟಕವನ್ನು ಆಳಿರ್ತಕ್ಕಂಥ ಅನೇಕ ಮುಖ್ಯಮಂತ್ರಿಗಳಿದ್ದಾರೆ. ಅನೇಕ ಮುಖ್ಯಮಂತ್ರಿಗಳಲ್ಲಿ ಕರ್ನಾಟಕದೊಳಗಡೆ ಬಸವ ಜಯಂತಿಗೆ ರಜಾವನ್ನ ಕೊಟ್ಟವರು ಗುಂಡೂರಾವ್ ಅವರು. ಬಸವ ಸಾಗರ ಅಂತಕ್ಕಂಥ ಹೆಸರನ್ನು ಇಟ್ಟಿರ್ತಕ್ಕಂಥವ್ರು ರಾಮಕೃಷ್ಣ ಹೆಗಡೆ ಅವರು. ವಚನ ಸಾಹಿತ್ಯವನ್ನು ಪ್ರಿಂಟ್ ಮಾಡಿ ಪುನರಚನೆ ಮಾಡಿರ್ತಕ್ಕಂಥವ್ರು ವೀರಪ್ಪ ಮೊಯ್ಲಿ ಅವರು.
ಅದಾದ ನಂತರ ಪುನಃ ಕರ್ನಾಟಕ ಸರ್ಕಾರದಲ್ಲಿ ಎಲ್ಲ ಕಡೆಯಲ್ಲಿ ಬಸವ ಜಯಂತಿಯನ್ನು ಅಧಿಕೃತವಾಗಿ ಸರ್ಕಾರದ ಕಡೆಗೆ ತಂದು ಬಸವಣ್ಣನವರ ಭಾವಚಿತ್ರವನ್ನು ಇಟ್ಟು ಬಸವೇಶ್ವರ ವಿಶ್ವವಿದ್ಯಾಲಯಕ್ಕೆ ಹೆಸರನ್ನು ಇಟ್ಟು ಅಕ್ಕಮಹಾದೇವಿ ವಿಶ್ವವಿದ್ಯಾಲಯಕ್ಕೆ ಯೂನಿವರ್ಸಿಟಿಗೆ ಅಕ್ಕಮಹಾದೇವಿ ಹೆಸರನ್ನು ಇಟ್ಟವರು ಎಲ್ಲರೂ ನಾನ್ ಲಿಂಗಾಯತ ಮುಖ್ಯಮಂತ್ರಿಗಳಿದ್ದಾರೆ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು. ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕು ನೀವೆಲ್ಲರೂ ಲಿಂಗಾಯತರು. ಸುಮ್ಮನೆ ಲಿಂಗಾಯತರು ಲಿಂಗಾಯತರು ಅಂತ ಓಟ್ ತಗೊಂಡು ಕುಂತವ್ರು ಬಹಳ ಜನ ಇದ್ದಾರೆ. ವೀರಪ್ಪ ಮೊಯ್ಲಿ ಕಾಲದಲ್ಲಿ ಇಡೀ ಸಂಪುಟ ಹೊರಗಡೆ ಬಂತು, ಗುಂಡೂರಾವ್ ಕಾಲದಲ್ಲಿ ಜಯಂತಿ ಬಂತು, ರಜಾ ಬಂತು, ಗೌರ್ಮೆಂಟ್ ಹಾಲಿಡೇ ಬಂತು. ನಾನು ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಿಲ್ಲ, ನಾನ್ ಲಿಂಗಾಯತರಿಗೆ ಬಹಳ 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 ದುಃಖ. ಕುಮಾರಸ್ವಾಮಿಗಳು ಇಪ್ಪತ್ತು ತಿಂಗಳು ಎರಡು ವರ್ಷ ಅಧಿಕಾರ ಇದ್ದಾಗ ಬಸವ ಜಯಂತಿಯನ್ನ ನಾಡ ಬಸವ ಜಯಂತಿ ಅಂತೇಳಿ ವಿಧಾನಸೌಧದ ಮುಂದೆ ಹೊರಗಡೆ ಹಾಕಿ ಮೊಟ್ಟ ಮೊದಲಿಗೆ ಜೆ ಎಚ್ ಪಟೇಲ್ ಅವರು ಒಬ್ಬರೇ ಐವತ್ತು ಲಕ್ಷ ರೂಪಾಯಿ ಕೊಡುವುದರ ಮುಖಾಂತರ ಅಭಿವೃದ್ಧಿ ಮಾಡಿದ್ರು. ನಂತರ ಬಸವ ಕಲ್ಯಾಣಕ್ಕೆ ಅಭಿವೃದ್ಧಿಗೆ ಹಣವನ್ನು ಕೊಟ್ಟವರು ಧರ್ಮಸಿಂಗ್. ಯಾಕೆಂತ ಹೇಳಿದ್ರೆ ಇದೆಲ್ಲ ಬಹಳ ದೊಡ್ಡ ಇತಿಹಾಸ ಇದೆ ರೀ. ಗೊತ್ತಿಲ್ಲದಂತೆ ಏನೇನೋ ಮಾತನಾಡಿ ಬಿಡ್ತೀವಿ ನಾವು. ನೀವು ಕೇಳ್ಬೋದು, ಏನ್ರಿ ನೀವು ಎಲೆಕ್ಷನ್ ಮುಂದೆ ನಿಲ್ಲವರ ಅಂತ. ನಾವು ನಿಲ್ಲವರಲ್ಲ ಅಂತವ್ರು ನಿಂತವ್ರಿಗೆ ಹಾ ನಾವು ನಿಲ್ಲವರಲ್ಲ, ಹಿಂಗ ನಿಂತಿರೋರ್ನ ಆಶೀರ್ವಾದ ಮಾಡ್ಲಿಕ್ಕೆ ಬಂದವ್ರನ್ನ. ನಾನು ಒಬ್ಬ ಪ್ರಜೆನೇ, ವೃತ್ತಿಯಿಂದ ಸ್ವಾಮೀಜಿ. ಸ್ವಾಮಿಗಳಿಗೆ ಮಾತನಾಡಬಾರ್ದು ಅಂತ ತಿಳ್ಕೊಬೇಡ್ರಿ. ನಾಳೆ ಏನಾದ್ರು ತಪ್ಪು ಮಾಡಿದ್ರೆ ನಮ್ಮನ್ನ ಜೈಲಿಗೆ ಹಾಕಕ್ ಬಿಡ್ತಾರೆ ಈ ದೇಶ. ಕಾನೂನು ಕಾನೂನು ಎಲ್ಲರಿಗೂ, ಕಾನೂನು ಕಾನೂನೇ ಈ ಜಗತ್ತಿನಲ್ಲಿ ಎಲ್ಲರಿಗೂ. ಇದನ್ನು ಗಮನ ಇಟ್ಕೊಳ್ರಿ ನೀವು. ಲಿಂಗಾಯತರಿಗೆ ಒಂದು ಭವಿಷ್ಯ ಬಂದದ, ಲಿಂಗಾಯತರಿಗೊಂದು ಆತ್ಮ ಧೈರ್ಯ ಬಂದದ, ಲಿಂಗಾಯತರು ಈ ಸಮಾಜದಲ್ಲಿ ತಲೆ ಎತ್ತಿ ಬಾಳುವಂತ ಇತಿಹಾಸ ಬಂದದ, ಲಿಂಗಾಯತರಿಗೆ ಒಂದು ಕಿರೀಟ ಬಂದದ, ಕಿರೀಟ ಬಂದದ. ಈ ಹೋರಾಟದಲ್ಲಿ ನೀವೆಲ್ಲರೂ ಹೊರಗೆ ಬೀಳಬೇಕು. ಅವರೊಬ್ಬರು ಹೇಳಿದ್ರು, ಇವರೊಬ್ಬರು ಹೇಳಿದ್ರು, ಆ ಸ್ವಾಮಿಗಳು ಬಂದು, ಯಾವ ಸ್ವಾಮಿಗಳನ್ನು ನೀವು ಗಮನದಲ್ಲಿ ಇಟ್ಕೋಬೇಡಿ. ಬಸವಣ್ಣ ವಚನ ಸಾಹಿತ್ಯ, ಬಸವಣ್ಣ ಎರಡೇ, ಇವೆರಡನ್ನ ಇಟ್ಕೊಂಡು ಹೊರಡ್ರಿ. ಈ ಸಮಾಜ ಗಟ್ಟಿಗೊಳ್ಳುತ್ತದೆ, ಈ ಸಮಾಜಕ್ಕೆ ಉಜ್ವಲ ಭವಿಷ್ಯ ಇದೆ, ಈ ಸಮಾಜದ ಒಳಗಡೆ ಕೆಲಸ ಕಾರ್ಯಗಳಾಗ್ತದೆ. ಇವತ್ತು ವಿನಯ್ ಕುಲಕರ್ಣಿ ಅವರು, ಹೊರಟ್ಟಿಯವರು ಏಳು ವರ್ಷ ಗೆದ್ದಾರ. ಏನು ಅವ್ರಿಗೆ ಏನು ಅಧಿಕಾರ ಬೇಕು? ವಿನಯ್ ಕುಲಕರ್ಣಿಗೆ ಅಧಿಕಾರ ಎದಕ್ಕಾಗಿ ಅವರು ಇದಕ್ಕೆ ಹೋರಾಟ ಮಾಡ್ತಾರೆ? ಈ ಧರ್ಮದ ಒಂದು ಮಾನ್ಯತೆಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಈ ದೃಷ್ಟಿಕೋನವನ್ನು ಇಟ್ಟುಕೊಂಡು ನೀವೆಲ್ಲರೂ ಗಮನದಲ್ಲಿ ಇಟ್ಟುಕೊಂಡು ನೀವೆಲ್ಲರೂ ಐದನೇ ತಾರೀಕಿನ ದಿವಸ ಹೆಚ್ಚಿನ ರೀತಿಯಲ್ಲಿ ಬರಬೇಕು. ಬರುವಾಗ ಚಲೋ, ಎಲ್ಲ ಕಡೆಯಲ್ಲಿ ಮಜ್ಜಿಗೆ ಇದೆ, ನೀರಿದೆ, ಪ್ರಸಾದ ಇದೆ. ಎಲ್ಲರೂ ಬರುವಾಗ ನಿಮ್ಮ ನಿಮ್ಮ ತಲೆ ಮೇಲೆ ಟೊಪ್ಪಿಗೆ ಚೆನ್ನಾಗಿ ನೀರು ಇಟ್ಕೊಡ್ರಿ ಒಂದಿಷ್ಟು ಬಾಟ್ಲಲ್ಲಿ. ಅಲ್ಲಿ ಬಿಸಿಲಾಯಿತು ಕುತ್ಕೊಳ್ಳೋಕಿಲ್ಲ ಅಂತ ತಿಳ್ಕೊಬೇಡ್ರಿ. ನಮಗಾಗಿ ಶರಣರು ಪ್ರಾಣ ಕೊಟ್ಟಿದ್ದಾರೆ, ನಮಗಾಗಿ ಶರಣರು ರಕ್ತವನ್ನು ಕೊಟ್ಟಿದ್ದಾರೆ, ನಮಗಾಗಿ ಶರಣರು ಆನೆ ಕಾಲಿನಲ್ಲಿ ಕಟ್ಟಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾರೆ. ನಾವು ಒಂದು ದಿವಸ ಬಿಸಿಲಿಗೆ ನಿಂತು ನಮ್ಮ ಆ ತ್ಯಾಗದ ಬಲಿದಾನಕ್ಕೆ ನಮ್ಮ ಸಮಯವನ್ನು ಕೊಡುವುದೇ ನಮ್ಮೆಲ್ಲರ ಆದ್ಯ ಕರ್ತವ್ಯ ಅನ್ನತಕ್ಕಂಥದ್ದನ್ನು.
ಅರ್ಥ ಮಾಡಿಕೊಳ್ಳಬೇಕು. ಇದು ನಮ್ಮ ಆದ್ಯ ಕರ್ತವ್ಯ, ನಮ್ಮ ಕರ್ತವ್ಯ. ಇಸ್ಲಾಂ ಧರ್ಮದಲ್ಲಿ ಮೆಕ್ಕಾಕ್ ಹೋದ್ರೆ ಮೇಲೆ ಬಿಸಿಲು, ಕೆಳಗೆ ಬಿಸಿಲು, ನಮಾಜ್ ನಿಂತಿರ್ತಾರೆ. ಸಿಖ್ ಧರ್ಮದಲ್ಲಿ ಯಾವ ರೀತಿಯಲ್ಲಿ ನಡೀತಾರೆ? ದುನಿಯಾಕ ಲಾತ್ ಮಾರೋ, ದುನಿಯಾಕ ಸಲಾಂ ಕರೋ, ದುನಿಯಾಕ ಜುಕ್ ಕರೋ ಅಂತ ಹೇಳ್ತಾರೆ ಸಿಖ್ ಧರ್ಮದಲ್ಲಿ. ಬೌದ್ಧ ಧರ್ಮದಲ್ಲಿ ಯಾವ ರೀತಿಯಲ್ಲಿ ಇದ್ದಾರೆ? ಶಂಕರ ಮತ್ತು ರಾಮಾನುಜಾಚಾರ್ಯರ ಮತಪಂಥದವರು ಯಾವ ರೀತಿಯಲ್ಲಿ ಆ ಸಮಾಜವನ್ನು ಕಟ್ಟಿದ್ದಾರೆ? ಹಾಗೆ ಲಿಂಗಾಯತರು ನಾವೆಲ್ಲರೂ ಇವತ್ತು ಒಂದಾಗಬೇಕಾಗಿದೆ. ಒಳಪಂಗಡದೆಲ್ಲರೂ ಒಂದಾಗಬೇಕಾಗಿದೆ. ಅಂಗದ ಮೇಲೆ ಲಿಂಗ ಇದ್ದವರನ್ನದು ಸಂಗಮನಾಥನೆನ್ನತಕ್ಕಂಥ ವ್ಯವಸ್ಥೆಗೆ ನಾವು ಬಂದು ನಿಂತುಕೊಳ್ಬೇಕಾಗಿದೆ. ಇಲ್ಲಿ ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಭಾವೈಕ್ಯತೆಯ ಧರ್ಮ ಒಂದೇ ಇದೆ ಅನ್ನತಕ್ಕಂಥದ್ದನ್ನು ಲಿಂಗಾಯತರು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಈ ದಿಶೆಯಲ್ಲಿ ನಾವೆಲ್ಲರೂ ಒಂದು ಕಡೆಯಿಂದ ಸಾರಾಸಗಟಾಗಿ ಹೊರಟು ಬಿಡೋಣ. ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡ್ರಿ. ನಾವ್ ಯಾರು ಬಹಳ ಜನ ಏನೇನಂತಾರೆ, ಮನೆ ಒಳಗಿನ ದೇವ್ರ ತೆಗೀರಿ ಅಂತಾರಂತ, ಕುಂಕುಮ ತೆಗೀರಿ ಅಂತಾರಂತ, ಬಳೆ ತೆಗೀರಿ ಅಂತಾರಂತ, ಹೂ ತೆಗೀರಿ ಅಂತಾರಂತ, ಧರ್ಮನೇ ಹಾಳು ಮಾಡ್ರಿ ಅಂತಾರೆ. ಅಯ್ಯೋ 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 ತಮ್ಮ, ಇಂಥ ಬೂಟಾಟಿಕೆ ನಾಟಕಗಳೆಲ್ಲ ಬಿಡ್ರಿ, ಅಂತವ್ರ ಮಾತು ಕೇಳಕ್ ಹೋಗಬೇಡ್ರಿ. ನಿಮ್ಮ ಮಕ್ಕಳ ಭವಿಷ್ಯ ಇದೆ ಅನ್ನೋದನ್ನ ಬಹಳ ಚೆನ್ನಾಗಿ ಕಿವಿಯೊಳಗೆ ಇಟ್ಕೊಳ್ರಿ. ಇದನ್ನ ಇಂಥ ಟೆಕ್ನಿಕಲ್ ಬಹಳ ಮಾಡ್ತಾ ಇದ್ದಾರೆ, ಇಂಥ ಟೆಕ್ನಿಕಲ್ ಮಾತುಗಳು ಬಹಳ ಆಡ್ತಾ ಇದ್ದಾರೆ. ಯಾವುದು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಒಂದೇ ಒಂದು, ನಮಗೆ ಮಾನ್ಯತೆ ಬೇಕು, ಇಷ್ಟೇ ನಮ್ಮ ಹೋರಾಟ, ಧರ್ಮದ ಮಾನ್ಯತೆ. ಈ ಮಾನ್ಯತೆಗೆ ನಾವು ನೀವೆಲ್ಲರೂ ಸೇರುವುದು, ಜಯಘೋಷವನ್ನ ಮಾಡುವುದು, ನಾವು ನೀವೆಲ್ಲರೂ ಕೂಡುವುದು ಅನ್ನತಕ್ಕಂಥ ಮಾತನ್ನು ಹೇಳ್ತಾ, ನೀವೆಲ್ಲರೂ ಗಾಡಿಗಳನ್ನು ತೆಗೆದುಕೊಂಡು ಬರೋದಕ್ಕಿಂತ ಆದಷ್ಟು ಬೇಗ ಅಲ್ಲಿ ರಶ್ ಮಾಡೋದಕ್ಕಿಂತ ಆದಷ್ಟು ಇಲ್ಲಿಂದ ಏನು ವಾಕಿಂಗೇಬಲ್ ಇರೋರು ವಾಕಬಲ್ ಮಾಡ್ಕೊಂಡು ಬಂದ್ಬಿಡ್ರಿ. ಇಲ್ಲೆಲ್ಲ ಇರೋರು ಅಲ್ಲಿ ಗಾಡಿ ಪಾರ್ಕಿಂಗ್ ತೊಂದರೆ ಆಗಬಾರ್ದು. ಲೋಕಲ್ ಅಲ್ಲಿ ಇರೋರು ಆದಷ್ಟು ಆದಷ್ಟು ಲೋಕಲ್ ಅಲ್ಲಿ ಇರೋರೆಲ್ಲ ವಾಕಿಂಗ್ ಮುಖಾಂತರ ಬಂದುಬಿಟ್ರೆ ಬಹಳ ಅನುಕೂಲ ಆಗ್ತದೆ. ನಿಮ್ಗೆಲ್ಲರಿಗೂ ಸಹ ಅಲ್ಲಿ ಟೊಪ್ಪಿಗೆ ಕೊಡ್ತಾರೆ, ಧ್ವಜಗಳನ್ನ ಕೊಡ್ತಾರೆ, ಕುತ್ಕೊಳ್ಳೋಕೆ ಒಳ್ಳೆ ಮ್ಯಾಟ್ ಹಾಕಿದ್ದಾರೆ, ಒಳ್ಳೆ ಮೈಕ್ ಇರ್ತದೆ, ವಚನ ಗಾಯನ ಇರ್ತದೆ, ಅನೇಕ ಜನ ಪೂಜ್ಯರ ಆಶೀರ್ವಚನ ಇರ್ತದೆ, ಎಲ್ಲ ವಿಚಾರಧಾರೆಗಳಿರ್ತದೆ. ಹನಿ ಹನಿಗೂಡಿದ್ರೆ ಹಳ್ಳ, ತೆನೆ ತೆನೆಗೂಡಿದ್ರೆ ರಾಶಿ ಎನ್ನುವಂತೆ ನಾವೆಲ್ಲರೂ ಸಹ ಲಿಂಗಾಯತ ಧರ್ಮದ ತೇರೆಳೆಯೋಣ. ನಾವೆಲ್ಲರೂ ಐದನೇ ತಾರೀಕಿನ ದಿವಸ ಬರೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಒಂದ್ಸಲ ಜಯಘೋಷ ಹೇಳ್ತೀನಿ, ಎಲ್ಲರೂ ಎದ್ದು ನಿಂತು ಜಯಘೋಷ ಅಂತ ಹೇಳಬೇಕಂತ ಹೇಳಿ ವಿನಂತಿಸ್ಕೊಳ್ಳೋದು. ಎಲ್ಲ ಜೋರ ಕೈ ಎತ್ತಿ. ಲಿಂಗಾಯತರ ನಡೆ ಅಂತಂದ್ರೆ ಹುಬ್ಬಳ್ಳಿ, ಇದು ಹುಬ್ಬಳ್ಳಿನೇ ರ್ಯಾಲಿಯ ಕಡೆ. ಲಿಂಗಾಯತರ ನಡೆ ಬೇಕೇ ಬೇಕು, ಮಾನ್ಯತೆ ಬೇಕೇ ಬೇಕು, ಬೇಕೇ ಬೇಕು. ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಆ ಕೊಡ್ರಿ. ಈಗ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತಕ್ಕಂಥ ಮಾತನ್ನ ಹೇಳ್ತಾ ನಮ್ಮ ವಿನಯ್ ಕುಲಕರ್ಣಿ ಅವರು ಮಾತನಾಡಬೇಕು ಅಂತ ಹೇಳಿ ಅವರು ವಿನಂತಿ.
ಪ್ರಾಸ್ತಾವಿಕ ನುಡಿ.